ನಾರಳಾಪುರ ಗ್ರಾಮದಲ್ಲಿ ಸಾವಿರಾರು ವರ್ಷಗಳಷ್ಟು ಹಿಂದಿನದು ಎನ್ನಲಾದ ಪೀಠದ ಸಮೇತ ಶಿವಲಿಂಗವೊಂದು ಪತ್ತೆಯಾಗಿದ್ದು ಸಾರ್ವಜನಿಕರಲ್ಲಿ ಕುತೂಹಲ ಮೂಡಿಸಿದೆ. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ನಾರಳಾಪುರ ಗ್ರಾಮದ ಜಮೀನಿನ ಬನ್ನಿ ಮರದ ಕೆಳಗೆ ಶಿವಲಿಂಗ ಪತ್ತೆಯಾಗಿದ್ದು ಸುತ್ತಮುತ್ತಲ ಗ್ರಾಮಸ್ಥರು, ಕೊಡಗು ಭಾಗದಿಂದ ಅನೇಕ ಭಕ್ತಾದಿಗಳು ಆಗಮಿಸಿ ಪೂಜೆ ಸಲ್ಲಿಸಿ ಹೋಗುತ್ತಿದ್ದಾರೆ. ಇನ್ನು ಆಶಾ ಎಂಬುವರ ಜಮೀನಿನಲ್ಲಿ ಕೆಲವು ವರ್ಷಗಳ ಹಿಂದಿನಿಂದ ಭ್ರಮರಾಂಬ ದೇವಿಯ ಪೂಜೆ ನಡೆಸಲಾಗುತ್ತಿದ್ದು ಅದೇ ಜಾಗದಲ್ಲಿ ಭೂಮಿಯ ಸುಮಾರು ನಾಲ್ಕು ಅಡಿ ಕೆಳಭಾಗದಲ್ಲಿ ಪೀಠದ ಸಮೇತ ಶಿವಲಿಂಗ ಪತ್ತೆಯಾಗಿದ್ದು ಕಲ್ಕತ್ತಾ ವಿವೇಕಾನಂದ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಮತ್ತು ಜ್ಯೋತಿಷಿ ಡಾಕ್ಟರ್ ಕೆ ವೆಂಕಟರಮಣ ಭಟ್ ಅವರು ಪ್ರತಿಕ್ರಿಯೆ ನೀಡಿ ಮಾತನಾಡಿದ್ದು, ಸ್ಥಳೀಯವಾಗಿ ಇರುವ ಕೆಲವು ಸಮಸ್ಯೆಗಳ ಬಗೆಹರಿಸಿ ಕೊಡುವಂತೆ ಆಶಾ ಎಂಬುವರು ತಮ್ಮಿಂದ ಅಷ್ಟಮಂಗಳ ಪ್ರಶ್ನೆ ಹಾಕಿಸಿದ್ದು ಆ ಸಂದರ್ಭದಲ್ಲಿ ಇಲ್ಲಿ ಶಿವಲಿಂಗ ಇರುವ ವಿಚಾರ ಅಲ್ಲದೆ ಸಾವಿರಾರು ವರ್ಷಗಳ ಹಿಂದೆ ವೇದವ್ಯಾಸ ಮುನಿಗಳು ಪೂಜಿಸಿದ ಲಿಂಗು ಎಂದು ತಿಳಿದು ಬಂತು. ಇನ್ನು ಪ್ರಸ್ತುತ ಶಿವಲಿಂಗ ಸಿಕ್ಕಿರುವುದು ಮತ್ತಷ್ಟು ಕುತೂಹಲ ಮೂಡಿಸಿದ್ದು ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಅಷ್ಟಮಂಗಳ ಪ್ರಶ್ನೆಯೊಂದಿಗೆ ಮತ್ತಷ್ಟು ವಿಚಾರಗಳನ್ನು ಬೆಳಕಿಗೆ ತರಬೇಕಿದೆ ಎಂದು ಅವರು ತಿಳಿಸಿದ್ದಾರೆ.
ಇಲ್ಲ, ನಾನೇನು
ಬ್ರದರ್, ಒಂಚೂರು ಹಿಂದೆ ಬಾ.
Nandini, Bharat news T V, Mysuru.